News at nine ಸತ್ಯ ಸಂಗತಿಗಳ ಅನಾವರಣ. ನಾಲತವಾಡದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಇಂದು ಬಸವಣ್ಣನವರ ಜಯಂತಿ ಅಂಗವಾಗಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವೇಶ್ವರರ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಯಿತು. ನಾಲತವಾಡದ ಗ್ರಾಮದ ಜನರು ಬಸವ ಕೇಂದ್ರದ ಸದಸ್ಯರಿಂದ ಹಾಗೆ ವ್ಯಾಪಾರಿಗಳಿಂದ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಪಣೆ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಎಂಎಸ್ ಪಾಟೀಲ, ಮಾಜಿ ಸೈನಿಕ ಪಿಜಿ ಬಿರಾದರ ಮಾತನಾಡಿದರು. ನಾಲತವಾಡದಲ್ಲಿ ಮೂಲತಃ ಬಸವೇಶ್ವರ ಸರ್ಕಲ್ ಆಗುವುದಕ್ಕೆ ಕಾರಣೀಭೂತರಾದ ದಿವಂಗತ ಶರಣಪ್ಪ ಡೇರೇದ ಅವರ ಕೊಡುಗೆ ಜಾಸ್ತಿ ಇದೆ ಎಂದರು. ಶರಣಪ್ಪ ಗಂಗನಗೌಡರ, ರಾಜಶೇಖರ ಜಾವೂರ, ಜಗದೀಶ್ ಜಾಲಹಳ್ಳಿ, ಡಾಕ್ಟರ್ ರಾಜೇಂದ್ರ ಗಲಗಲಿ, ಮಲ್ಲಿಕಾರ್ಜುನ ಗಂಗನಗೌಡರ, ಸಂಗಣ್ಣ ಗಡೇದ, ಚಂದ್ರು, ಬಸವರಾಜ ತಿರುಮುಕೆ, ಗಿರೀಶ್ ಗೌಡ ಪಾಟೀಲ, ಬಸನಗೌಡ ಪಾಟೀಲ, ಶಿವಾನಂದ ಕುಪ್ಪಸ್ತ, ಉಮೇಶ್ ಇಲಕಲ್, ರಸೂಲ್ ಮಕಾಂದಾರ್, ಎಸ್ಎನ್ ಕಂಗಳ ಸೇರಿದಂತೆ ಇತರರು ಹಾಜರಿದ್ದರು.
ಅಲ್ಲಿ ಸೇರ್ಕೊಳ್ತಾರೆ. ದೇಶ ಅಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು, ಕಾಶ್ಮೀರದಿಂದ ಮಹಾದೇವ ಭೂಪಾಲ್ ಅನ್ನುವಂಥ ಶರಣರು, ಮೋಳಿಗೆ ಮಾರಯ್ಯ ಅಂತ ಹೇಳಿ ನಾವೇನ್ ಕರಿತೀವಿ ಅಂತ ಶರಣರು ಕೂಡ ಬಂದು ಕಲ್ಯಾಣವನ್ನು ಸೇರ್ಕೊಳ್ತಾರೆ. ಸೇರ್ಕೊಂಡು ಅಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ಈ ಜಗತ್ತಿಗೆ ಒಂದು ಸಮಾನತೆಯನ್ನ, ಒಂದು ಸ ಮೇಲು ಕೀಳು ವರ್ಗವನ್ನು ನಿರ್ಮೂಲನೆ ಮಾಡಿ ನಾವು ಒಂದು ಧರ್ಮ ಸಂಕುಲನ ಮೇಲು ವರ್ಗ ಕೆಳವರ್ಗ ಅನ್ನದೇ ಎಲ್ಲರಿಗೂ ಸಮಾನ ಸಮಾನತೆ ಹಕ್ಕು ಸಿಗಬೇಕು, ಕಾಯಕ ಒಂದು ವರ್ಗವನ್ನು ನಿರ್ಮಾಣ ನಿರ್ಮಾ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಕಲ್ಯಾಣದಲ್ಲಿ ಒಂದು ಒಳ್ಳೆಯ ಉತ್ತಮ ಆಡಳಿತವನ್ನು ನಡೆಸಿ ಬಿಜ್ಜಳನ ರಾಜ್ಯದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಅನಿಸ್ಕೊಂಡು ಕಾಯಕ ಮಾಡ್ತಿದ್ರು. ಹಲವಾರು ವರ್ಷಗಳ ಕಾಯಕದ ನಂತರ ಹಲವಾರು ಶರಣರನ್ನ ಏಳ್ನೂರ ಎಪ್ಪತ್ತು ಅಮರ ಗಣಗಳನ್ನು ಕೂಡಿಸಿಕೊಂಡು ಒಂದು ಕಲ್ಯಾಣವೇ ಒಂದು ಕಲ್ಯಾಣ ಪವಿತ್ರ ಕಲ್ಯಾಣವಾಗಿ ನಿರ್ಮಾಣ ಮಾಡಿತ್ತು. ಸಮಾನತೆಯನ್ನ ದೃಷ್ಟಿ ಇಟ್ಟುಕೊಂಡು ಇದಕ್ಕೆ ಪೂರಕವಾಗಿ ಒಂದು ಮಾದರಿಯನ್ನಾಗಿ ನಾವು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಸವಣ್ಣನವರು ಕಲ್ಯಾಣದಲ್ಲಿ ಮಧುವರಸರ ಮಗ ಶೀಲವಂತನ ಮತ್ತು ಹರಳೆಯರ ಮಗಳು ಲಾವಣ್ಯವತಿಯನ್ನ ಧರ್ಮ ವಿವಾಹ ಮಾಡುವುದರ ಮುಖಾಂತರ ಜಾತಿ ಇಲ್ಲ, ಭೇದವಿಲ್ಲ, ವರ್ಣವಿಲ್ಲ ಅನ್ನುವುದನ್ನ ಜಗತ್ತಿಗೆ ಸಾರುವ ಒಂದು ಸಂದೇಶವನ್ನ ಅವತ್ತು ಪ್ರಯತ್ನ ಮಾಡಿ ಪ್ರಾಯೋಗಿಕವಾಗಿ ತೋರಿಸಿದ್ರು. ಆ ಪರಿಣಾಮವಾಗಿ ಇವತ್ತು ಹೇಗೆ ನಮ್ಮಲ್ಲಿ ಕೂಡ ಆ ಹಿರಿಯರಿಗೆ ಅಥವಾ ರಾಜ ರಾಜರಿಗೆ ಕಿವಿ ತುಂಬು ಜನರು ಇರ್ತಾರೋ, ಅವಾಗೂ ಕೂಡ ಕೆಲವು ಜನರು ಅಲ್ಲಿ ಕಲ್ಯಾಣ ಬಿಜ್ಜಳ ರಾಜನ ಕಿವಿ ತುಂಬಿ ಹೀಗೆ ಮಾಡಿದ್ರೆ ಕಲ್ಯಾಣದಲ್ಲಿ ನಮ್ಮ ಅಶಾಂತಿ ನಿರ್ಮೂಲನೆ ಆಗ್ತದೆ, ಅಶಾಂತಿ ಧೋರಣೆ ಆಗ್ತದೆ, ಅದಕ್ಕೆ ಬಸವಣ್ಣನವ್ರನ್ನ ನಾವು ಇಲ್ಲಿಂದ ಏನಾದ್ರೂ ಮಾಡಿ ಹತ್ತಿಕ್ಕಬೇಕು.